ನಾವು ಸಂಜೀವಿನಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕೆಲವಷ್ಟು ಜನಕ್ಕೆ ಕೆಲವು ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಯಾರು ಅಂತ ಕೂಡ ಗೊತ್ತಿಲ್ಲ. ನಾವು ಆ, ಒಕ್ಕೂಟದ ಅಡಿಯಲ್ಲಿ ಕೆಲಸ ಮಾಡ್ತಿದ್ವಿ. ಅಂದ್ರೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಕ್ಕೂಟ ಅಂತ ಹೇಳಿ ಮಾಡಿರ್ತಾರೆ. ಆ ಒಕ್ಕೂಟದ ಅಡಿಯಲ್ಲಿ ನಾವು ಕ- ಐದೈದು ಜನ ಸಿಬ್ಬಂದಿಗಳಿದ್ದೀವಿ. ಒಕ್ಕೂಟದ ಅಡಿಯಲ್ಲಿ ಕೆಲಸ ಮಾಡೋದ್ರಿಂದ ನಾವು ಯಾರು ಏನು ಅಂತ ಗುರ್ತನೇ ಇಲ್ಲ ನಮಗೆ, ಕೆಲವೊಬ್ಬರಿಗೆ ಗೊತ್ತೇ ಇಲ್ಲ. ಹಾಗಾಗಿ ನಮ್ಗೇನ್ ಬೇಕು, ಆ, ನಮ್ಗೆ ವೇತನ ಕಡಿಮೆ ಇದೆ, ಭಾಳ ಕಡಿಮೆ ವೇತನ ಅಲ್ಲ, ಗೌರವಧನ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಗೌರವಧನ ನಮಗೆ ಬೇಡ, ನಮಗೆ ಕನಿಷ್ಠ ವೇತನ ಆಗಲಿ, ಅದು ನಮ್ಮ ನೇರ ಖಾತೆಗೆ ಬರಬೇಕು. ಇಲ್ಲಿ ನಮ್ಮಲ್ಲಿ ಎಂ ಬಿ ಕೆ ಅಂತೇಳಿ ಮತ್ತೆ ಎಲ್ ಸಿ ಆರ್ ಪಿ ಅಂತೇಳಿ, ಕೃಷಿ ಸಖಿ, ಪಶು ಸಖಿ. ಎಂ ಬಿ ಕೆ ಅಂದರೆ ಮುಖ್ಯ ಪುಸ್ತಕ ಪುಸ್ತಕ ಬರಹಗಾರರು, ಎಲ್ ಸಿ ಆರ್ ಪಿ ಅಂದರೆ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು ಅಂತೇಳಿ, ಕೃಷಿ ಸಖಿ ಮತ್ತೆ ಪಶು ಸಖಿ ಅಂತ ಈ ನಾಲ್ಕು ಜನನು ನಾವೇನು ಮಾಡ್ತಾ ಇದೀವಿ, ಒಕ್ಕೂಟದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಎಲ್ ಸಿ ಆರ್ ಪಿ ಅನ್ನೋರು ಇಬ್ಬರಿದ್ದಾರೆ, ಎಂ ಬಿ ಕೆ ಅನ್ನೋರು ಒಬ್ರು ಇರ್ತಾರೆ. ಈ ಐದು ಜನ ಸೇರಿ ಈ ಊ ಪಂಚಾಯತಿ ಅಡಿಯಲ್ಲಿ ಎಷ್ಟು ಸ್ವಸಹಾಯ ಸಂಘಗಳು ಬರ್ತವೆ, ಆ ಸಂಘದ ಮಹಿಳೆಯರಿಗೆ ಏನೆಲ್ಲ ಸೌಲಭ್ಯಗಳು ಬೇಕು ಆ ಸೌಲಭ್ಯಗಳನ್ನು ಒದಗಿಸ್ತಕ್ಕಂತಹ ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಅಲ್ಲಿ ನಾವು ಮಾಡಿರೋಂಥ ಕೆಲಸಗಳಿಗೆ ಇಲ್ಲಿ ಐದು ಜನ ಹತ್ತು ಜನ ಅಧಿಕಾರಿಗಳದ್ದು ಸೈನ್ಗಳು ಬೇಕು. ನಾವು ಕೆಲಸ ಮಾಡಿದೀವಿ ಅಂತೇಳಿ ಟೂ ಡೈರಿ ಅಂತ ಕೊಡಬೇಕು. ಕೆಲಸದ ರಿಪೋರ್ಟಿಂಗ್ ಹೋಗಿದ್ರು ಕೂಡ ಟೂ ಡೈರಿ ಅಂತ ಕೊಡಬೇಕು. ಸೊ ನಾವೇನ್ ಕೇಳ್ತಿದೀವಿ ಅಂದ್ರೆ ನಮ್ಮ ಅಕೌಂಟಿಗೆ ಸೀದಾ ಬರಬೇಕು, ಅದು ಯಾರ ಇದಿಲ್ಲ. ಈಗ ಹೆಂಗೆ ನಮ್ಮ ಅಧಿಕಾರಿಗಳು ಹೆಂಗ್ ತಗೊಂತಾರೋ ಅದೇ ಥರನೇ ನಮಗೆ ಬರಬೇಕು ಅಂತೇಳಿ ನಾವು ಕೇಳ್ಕೊಂತಿದೀವಿ ಸರ್. ಇಲ್ಲಿ ನಮಗೆ ಕೊಡಲ್ಲ ಅಂತಂದ್ರೆ ನಾವು ಇವತ್ತಿಂದ ಈ ಸೆಕೆಂಡಿಂದ ಕೆಲಸ ಸ್ಟಾಪ್ ಮಾಡ್ತಾ ಇದೀವಿ. ಸೊ ಜಿಲ್ಲಾ ಅಧಿಕಾರಿಗಳಿಗೂ ಮತ್ತೆ ಇ ಸರ್ ಅವರಿಗೂ ಪ್ರತಿಯೊಬ್ಬರಿಗೂ ಲೆಟರ್ ಕೊಟ್ಟಿದ್ದೀವಿ ಸರ್. ನಾವು ಐದು ತಾಲೂಕರು ಇದ್ದಾವೆ, ಕೆಲವೊಬ್ರು ಕೆಲವೊಂದು ಕಾರಣಗಳಿಂದ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಬಂದಿಲ್ಲ ಸರ್. ಎಲ್ಲ ಐದು ತಾಲೂಕ್ನವರು ಇದ್ದೀವಿ ಸರ್ ನಾವಿಲ್ಲೆಲ್ಲರೂ.
ಪಶುಸಖೇರಿ ಸರ್, ಈ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಂದ್ರೆ ವೆಟರ್ನರಿ ಡಿಪಾರ್ಟ್ಮೆಂಟಾಗೆ ವರ್ಕ್ ಮಾಡಬೇಕು, ಒಕ್ಕೂಟ ಮಾಡಬೇಕು. ಪಂಚಾಯತಿ ವರ್ಕ್ ಹೇಳಿದ್ರೆ ಪಂಚಾಯತಿ ವರ್ಕ್ ಮಾಡಬೇಕು, ಪಂಚಾಯತರ ಆನ್ಲೈನ್ ವರ್ಕ್ ಹೇಳಿದ್ರೆ ಅದನ್ನೂ ಮಾಡಬೇಕು, ಪಶು ಇಲಾಖೆ ಹೇಳಿದ್ರೆ ಪಶು ಇಲಾಖೆ ಮಾಡಬೇಕು. ಕೃಷಿ ಸಖಿ ಹಂಗೆ ಸರ್, ಕೃಷಿ ಇಲಾಖೆದಾಗ ಮಾಡ್ಬೇಕಾಗ್ಲಿ ಪಂಚಾಯತಿ ಅದು ಇದು ಮಾಡಿದ್ರೆ ಯಾವ್ದಂತ ಮಾಡ್ಬೇಕು ಸರ್. ನಾವು ವ- ಕೊಡೋದು ವೇತನ ಕೊಡೋದು ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರ ರೂಪಾಯಿ ಚಾ ಇದು ಸರ್ ವೇತನ, ಏಳ್ನೂರ ಐವತ್ತು ರೂಪಾಯಿ ಟಿ ಎ ಚಾರ್ಜ್ ಸರ್. ನಮಗೆ ವೇತನ ಸರ್ ಆಗುತ್ತಾ? ಡೈಲಿ ಹೊರಗೆ ಹೋದ್ರೆ ಇನ್ನೂರ ಐವತ್ತು ರೂಪಾಯಿ ಐತೆ ಸರ್ ನಮ್ಮ ಖರ್ಚು. ಏಜೆನ್ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅವ್ರ ಹತ್ರ ಎಲ್ಲ ಸೈನ್ ಮಾಡಿಸ್ಕೊಂಡು, ಆಮೇಲೆ ಸಾರ್ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು, ಆಮೇಲೆ veterinary department work sign ಮಾಡಿಸ್ಕೊಂಡು, ಆಮೇಲೆ ಸ್ಯಾಲ್ರಿ ಬರೋದು ಆರು ತಿಂಗಳು ಸರ್, ಬಿಡಿಸ್ಕೊಳ್ಳೋದು ಒಂಬತ್ತು ತಿಂಗಳಾಗುತ್ತೆ ನಮಗೆ.
ಮತ್ತೆ G P S photos ಇರ್ಬೇಕು ಸರ್.
ಮನೇಲಿ ಸಂಸಾರ ನಡೆಸ್ಬೇಕಂದ್ರೆ ಹೆಂಗಾಗುತ್ತೆ ಸರ್ ನಮಗೆ?